ಇನ್ನು ಮಳೆಯಿಂದಾಗಿ ರಸ್ತೆಗಳು ತುಂಬ ಬರೀ ನೀರು ನೀರು, ಮಳೆ ನೀರಿನಲ್ಲಿ ಮುಳುಗಿರುವಂಥ ಪೀಣ್ಯ ರಸ್ತೆಗಳು. ಮಳೆ ಕಾರಣ ಪೀಣ್ಯ ಭಾಗದಲ್ಲೂ ಕೂಡ ವಾಹನ ಸವಾರರು ಒದ್ದಾಡ್ತಿದ್ದಾರೆ. ಇದು ಪೀಣ್ಯದ ಸದ್ಯದ ಪರಿಸ್ಥಿತಿ. ಪೀಣ್ಯದಲ್ಲಿ ಸದ್ಯಕ್ಕೆ ನೋಡ್ತಾ ಇದ್ದೀವಿ ಹೇಗಿದೆ ಅಂತ. ಬೆಂಗಳೂರಿನ ಭಾಳಷ್ಟು ಕಡೆ ಇಂಥ ಇಕ್ಕಟ್ಟಾದಂಥ ರಸ್ತೆಗಳಿವೆ. ಮಳೆ ಬರದಿದ್ರೇ ಕೆಲ ರಸ್ತೆಯಲ್ಲಿ ಟ್ರಾಫಿಕ್ ಜಾಸ್ತಿ. ಆದರೆ ಇಲ್ಲಿ ಮಳೆ ಬಂದರೆ ಸದ್ಯಕ್ಕೆ ಕೇಳೋದು ಬೇಡ, ಸ್ಲೋ ಮೂವಿಂಗ್ ಇರುತ್ತೆ. ಹೊಂಡ ಗುಂಡಿಗಳನ್ನೆಲ್ಲ ತಪ್ಸ್ಕೊಳ್ಳೋಕ್ಕಂತೂ ಆಗಲ್ಲ, ಅದರಲ್ಲಿ ಇಳಿಸ್ಕೊಂಡು ಹತ್ಕೊಂಡು ಹೋಗಬೇಕು. ಸೊ ಮಳೆಯಿಂದಾಗಿ ಸದ್ಯಕ್ಕೆ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಸಹಜವಾಗಿಯೇ ಟ್ರಾಫಿಕ್ ಕಂಪ್ಲೀಟ್ ಆಗಿ ಸ್ಲೋ ಮೂವಿಂಗ್ ಆಗುತ್ತೆ. ಅದಕ್ಕೆ ಕಾರಣ ನೀರಿರುವಂಥದ್ದು. ಸೊ ನಿಮಗೆ ನೋಡ್ತಾ ಇದ್ರೆ ಈಗ ಪೀಣ್ಯ ಭಾಗದ ಮಳೆ ಅವಾಂತರ ಹೇಗಿದೆ ಅಂತ. ಮಳೆ ನೀರಲ್ಲೇ ಸರ್ಕಸ್ ಮಾಡಿಕೊಂಡು ಈಗ ವಾಹನ ಸವಾರರು ಚಲಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಮಳೆ ಇವತ್ತಿಗೆ ನಿಲ್ಲುತ್ತಾ ಅಂತ ಕೇಳಿದ್ರೆ ಇಲ್ಲ, ಇನ್ನೂ 4 ದಿನ ಭಾರೀ ಮಳೆ ಆಗುವಂಥ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ ಬೇರೆ ಸಿಕ್ಕಿದೆ. ಅದರಲ್ಲೂ bengaluru ಸೇರಿದ ಹಾಗೆ ಹಲವು ಕಡೆ ಮಳೆ ಅಬ್ಬರ ಇಂದು ಕೂಡ ಇತ್ತು. ಪಶ್ಚಿಮ ವಲಯದಲ್ಲಿ 115 ಮಿಲಿಮೀಟರ್, 204 ಮಿಲಿಮೀಟರ್ ಮಳೆ ಸಾಧ್ಯತೆ. ಬೊಮ್ಮನಹಳ್ಳಿ, RR ನಗರದಲ್ಲೂ ಕೂಡ ಭಾರೀ ಮಳೆ ಆಗುವಂಥ ಸಾಧ್ಯತೆ ಇದೆ ಅಂತ ಸದ್ಯಕ್ಕೆ ಅಪ್ಡೇಟ್ ಇದೆ. ಅಂದರೆ ಇದು ಇವತ್ತಿಗೆ ಮುಗಿಯುವಂಥ ಮಳೆ ಅಲ್ಲ, ಇನ್ನೂ ಒಂದು 3-4 ದಿನ, 2 ದಿನ ಅಂತೂ ಕನ್ಫರ್ಮ್ ಬಂದೇ ಬರುತ್ತೆ ಅನ್ನೋ ರೀತಿಯಾಗಿದೆ ಈಗ. ಸೊ ರಾಜ್ಯ ವಿಪತ್ತು ನಿರ್ವಹಣಾ ನಿಗಾ ಕೇಂದ್ರ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದೆ, ಎಲ್ಲ ಕಡೆ ಕೂಡ ಅಲರ್ಟ್ ಮಾಡಿ ಅಂತ. ಸೊ ಹಾಗೆ ಕರಾವಳಿ, ದಕ್ಷಿಣ ಒಳನಾಡೇನಿದೆ ಅಲ್ಲೂ ಕೂಡ ಮಳೆ ಆಗುವಂಥ ಸಾಧ್ಯತೆ. ಉತ್ತರ ಒಳನಾಡಿನಲ್ಲೂ ಕೂಡ ಈ ಮಲೆನಾಡು ಭಾಗ, ಕರಾವಳಿ ಎಲ್ಲ ಕಡೆ ಕೂಡ ಮಳೆ ಆಗುತ್ತೆ. ಅದ್ರ ಜೊತೆಗೆ ಉತ್ತರ ಒಳನಾಡು, ಸೊ ಅಲ್ಲೂ ಕೂಡ ಮಳೆ ಆಗುವಂಥ ಸಾಧ್ಯತೆ ಇದೆ.